ಲಕ್ಕೆನಹಳ್ಳಿ ವಿಎಸ್ಎಸ್ಎನ್ ಜೆಡಿಎಸ್ ತೆಕ್ಕೆಗೆ, ಅಧ್ಯಕ್ಷರಾಗಿ ಬಸವರಾಜು ಆಯ್ಕೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸೋಲೂರು ಹೋಬಳಿಯ ಪ್ರಮುಖ ಸಹಕಾರಿ ಸಂಸ್ಥೆಯಾದ ಲಕ್ಕೆನಹಳ್ಳಿ ವಿಎಸ್ಎಸ್ಎನ್ ಅಧ್ಯಕ್ಷ ಸ್ಥಾನವು ಜೆಡಿಎಸ್ ಪಾಲಾಗಿದೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಚನ್ನಗಂಗಯ್ಯ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಬಸವರಾಜು ಅವರು ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಲಕ್ಕೆನಹಳ್ಳಿ ವಿಎಸ್ಎಸ್ಎನ್ನ 12 ಸದಸ್ಯರ ಬಲವನ್ನು ಹೊಂದಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಸವರಾಜು ಅವರು 7 ಮತಗಳನ್ನು ಪಡೆದರೆ ಅವರ ಪ್ರತಿಸ್ಪರ್ಧಿ ಬೃಂಗೇಶ್ ಅವರು 5 ಮತಗಳನ್ನು ಪಡೆದರು. ಬಸವರಾಜು ಅವರು 2 ಮತಗಳ ಅಂತರದಿಂದ ಜಯ ಗಳಿಸಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಮಾತನಾಡಿದ ಬಸವರಾಜು ಅವರು, ಅವಿರೋಧವಾಗಿ ಆಯ್ಕೆಯಾಗಬೇಕಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಕೆಲವು ವ್ಯಕ್ತಿಗಳ ಹುನ್ನಾರದಿಂದ ಇಂದು ಚುನಾವಣೆ ನಡೆಯಿತು. ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುತ್ತೇನೆ ಅಂತ ಭರವಸೆ ನೀಡಿದರು.
ಇವತ್ತು ಬಹುತೇಕ ಅವಿರೋಧವಾಗಿ ಆಯ್ಕೆ ಆಗ್ತವೆ ಅಂತ ಎಲ್ಲರೂ ನಿರೀಕ್ಷೆ ಇತ್ತು. ಆದರೆ BJPಯವರು ಮತ್ತು ಕಾಂಗ್ರೆಸ್ನವರು ಇಬ್ಬರು ಒಂದಾಗಿ ಒಂದು ಅಪ್ಲಿಕೇಶನ್ ಹಾಕಿ ಇವತ್ತು ಎಲೆಕ್ಷನ್ ನಡೆಯೋ ಥರ ವಾತಾವರಣ ಸೃಷ್ಟಿಯಾಗಿದೆ. ಅದರಲ್ಲೂ ಕೂಡ ನಮ್ಮ ಒಗ್ಗಟ್ಟಿಂದ ಏನು ನಮ್ಮ 7ಕ್ಕೆ 7 JDSನ ಮತಗಳೇನಿದ್ದೋ ಅದು ಸಂಪೂರ್ಣವಾಗಿ ನಮ್ಮ ಕ್ಯಾಂಡಿಡೇಟ್ ಆದಂಥ ಗಂಗಿನಪುರದಂಥ ಬಸವರಾಜ್ ಅವ್ರಿಗೆ ಬಿದ್ದು ತಗೊಂಡು ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಅವ್ರಿಗೆ ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿವರೆಗೂ ಯಾವುದು ಗೊಂದಲ, ಯಾವುದೇ ರೀತಿಯಾದ ಏನು ತೊಂದರೆ ಇಲ್ದಂಗೆ ನಡ್ಕೊಂಡೋಗಿದೆ. ಆಮೇಲೆ ಯಾವುದೂ ಕುಂದು ಕೊರತೆ ಇಲ್ದಂಗೆ ನಡ್ಕೊಂಡೋಗಿದೆ ಸಂಘ. ಅದೇ ರೀತಿಯಾಗಿ ಸಂಘನೂ ನಡೆಸಬೇಕು ಮತ್ತು ಗ್ರಾಮಸ್ಥರುಗಳು, ರೈತರುಗಳು ಕಷ್ಟ ಕುಂದು ಕೊರತೆಗಳನ್ನ ನಿಭಾಯಿಸ್ತಾ ಅವ್ರುಗಳ್ದ ಸಮಸ್ಯೆಗಳನ್ನ ಬಗೆಹರಿಸ್ತಾ ಹೋಗ್ಬೇಕಂತ ಕೇಳ್ಕೊತಾ ಇದ್ದೀನಿ ಅಷ್ಟೆ.
ಸರ್, ಈಗ
ಅಂತ ನಮ್ಮ ಗ್ರಾಮಸ್ಥರುಗಳ್ದು ಮತ್ತು ಲೀಡ್ರುಗಳು ಮನಸ್ಥಿತಿ ಹಂಗೆ ಇತ್ತು. ಇದು ಹೆಂಗೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆಂದರೆ ಕಾಂಗ್ರೆಸ್ನವರು BJPಯವರು ಒಂದು ಆ ಥರ ಅಂತ ನಾವು ಅದನ್ನು ನಾವು ಹೇಳಂಗಿಲ್ಲ. ಹೆಂಗೆ ಹಾಂ, ನಮ್ದು ಮೈತ್ರಿ ಇತ್ತು, ಮೈತ್ರಿ ಅಲ್ಲ, ಅದಲ್ಲ, ಅದು ಅವ್ರ ಸಿಂಡಿಕೇಟಲ್ಲೇ ಅವರು ಹೋಗಿ ಗೆದ್ದಿದ್ದು ಅದೇ ಥರ ಇತ್ತು.
ಇಲ್ಲ, ಸ್ಟಾರ್ಟಿಂಗಿಂದನೂ ಅವರು.
ಬಟ್ ಇವತ್ತು ಮತ್ತೆ ಅದೇ ಥರ ಆಗಿದೆ. ಅದು ಏನು ಅಂತ ಅದು ಗೊತ್ತಿಲ್ಲ ಅಣ್ಣ, ಅಷ್ಟೇ.
ಸರ್, ಎಲ್ಲ ಒಂದು ಕಡೆ ತಮಕ್ಷಿನ ಅಂತ.
ಅಣ್ಣ, ನಾನು ಆಕಾಂಕ್ಷೆ ಅಲ್ಲ, ನಮ್ಮ ತಂದೆಯವರೇ ಆಕಾಂಕ್ಷೆ. ನಾವು ಕ್ಯಾಂಡಿಡೇಟ್ ಅಂತ ಮುಂಚೆಯಿಂದನೂ ಹೇಳ್ತಿದ್ದೀವಿ, ಇವತ್ತು ಹೇಳ್ತೀವಿ, ಮುಂದಕ್ಕೂ ಹೇಳ್ತೀವಿ ಅಣ್ಣ. ಹೌದಣ್ಣ. ಹ್ಞೂ.
ಆಯ್ಕೆಯ ಮೂಲಕ ಲಕ್ಕೆನಹಳ್ಳಿ ವಿಎಸ್ಎಸ್ಎನ್ನ ಆಡಳಿತ ಮಂಡಳಿಯು ಜೆಡಿಎಸ್ ತೆಕ್ಕೆಗೆ ಬಂದಂತಾಗಿದೆ.
ಸರ್, ಇದು ಈಗ ಆಗಬೇಕಾಯ್ತು, ಆಯಿತಾ? ಎಲೆಕ್ಷನ್ನೇ ಆಯಿತು, ಎಲ್ಲ ಸುಮ್ಮನೆ ಕಿಡಿಗೇಡಿಗಳಿಗೆ ಬಂದೇ ಇಲ್ಲಿ ನಮಗೆ ರಾಜಕೀಯ ಮಾಡೋದು. ಇವತ್ತು ಇಷ್ಟೊಂದೆಲ್ಲ ಹಿಂಸೆ ಬಿದ್ದು ಎಲ್ಲ ಸಹಕಾರದಿಂದ ಇವರೆಲ್ಲ ಸ್ನೇಹಿತರಿಂದ ಇವತ್ತು ನಾವು ಎಲೆಕ್ಷನ್ಗೆ ಚುನಾವಣೆಯಲ್ಲಿ ಗೆದ್ದಿದ್ದೀವಿ.
ಎಷ್ಟು ಓಟ ಗೆದ್ದಿದ್ದೀರಿ ಸರ್?
ಸರ್, 7 ಸರ್.
7 ಓಟು. ಅವ್ರಿಗೆ ಎಷ್ಟು ಸರ್?
5 ಸರ್.
5 ಓಟು.
ಹ್ಞೂ.
ಎಷ್ಟು ಜನ ಸದಸ್ಯರು ಟೋಟಲ್ ಇದೆ ಸರ್?
12 ಸರ್.
ಒಬ್ಬರು ಗೈರಾಜ್.
ಒಬ್ಬರು ಬಂದಿಲ್ಲ, ರಾಜರೊಂದು. ಅವರು ಹುಷಾರಿಲ್ಲ, ಆಪ್ರೇಷನ್ ಆಗಿದೆ, ಅವ್ರು ಬರೋಕ್ಕಾಗಿಲ್ಲ. ಹ್ಞೂ.
ಸಂಘದ ಅಭಿವೃದ್ಧಿಗೆ ಏನೆಲ್ಲ ಒತ್ತು ಕೊಡ್ತೀರಾ?
ಸರ್, ಕೊಡ್ತೀವಿ.
ಏನು ಮಾಡ್ತೀರಾ ಹೊಸ ಯೋಜನೆಗಳನ್ನ ರೈತರುಗಳಿಗೆ?
ಸರ್, ಈಗ ನಾವು ಇಲ್ಲಿಂದನೂ ಕೊಟ್ಕೊಂಬಂದಿರೋದು ಏನು ಅಂದರೆ, ಎಲ್ಲ ಹೊಸ ಸಾಲಗಳು ಕೊಟ್ಟಿದ್ದೀವಿ, ತಿರು ಮತ್ತೆನೂ ಕೊಡಬೇಕು ಅಂತ ಇದ್ದೀವಿ. ಇವಾಗ ಅದು ಎಲ್ಲರ ಒಪ್ಪಂದದ ಮೇರೆಗೆ ಕೊಟ್ಕೊಂಡು ಹೋಗ್ತೀವಿ ಸರ್.
ಎಷ್ಟು ಸಾಲ ಕೊಟ್ಟಿದ್ದೀರಿ ಈಗ ರೈತರಿಗೆ? ಬೆಳೆ ಸಾಲ ಇರಲಿ.
4 ಕೋಟಿ 4 7 ಕೋಟಿ ಚಿಲ್ಲರೆ ಸರ್.
7 ಕೋಟಿ 7.
ತಮ್ಮ ಹೆಸರು?
ಬಸವರಾಜು, ಗಂಗೇನಪುರ ಸರ್.
ಒಂದು ಈ ಬಾರಿ ಚುನಾವಣೆ ಒಳಗೆ ಎಲ್ಲ ಎಲೆಕ್ಷನ್ ನಡೆದ್ರು. ಎಲೆಕ್ಷನ್ನಲ್ಲಿ ನಾವು 8-9 ಜನನೂ ನಾವು ನಮ್ಮ ಒಂದು ಸಿಂಡಿಕೇಟೇ ನಾವು ಜಯಶೀಲರಾಗಿದ್ವಿ. ಅದರೊಳಗೆ ಒಂದು ಲಾಟ್ರಿಲಿ ಹೋಯ್ತು, ಅನ್ನೋ 10 ನಮಗೆ ಆಗೋಯ್ತು, 9 ನಮ್ಮ ಜನ ಇದ್ದು. ಅದೇ ರೀತಿ ನಾವೆಲ್ಲ ಮಾತಾಡಿ ನಮ್ಮನ್ನ ವಿರೋಧ ಆಯ್ಕೆ ಮಾಡಿದ್ರು. ಅವತ್ತು ಯಾರು ನಮ್ಗೆ ಅರ್ಜಿ ಹಾಕಿರಲಿಲ್ಲ. ನಾವು ವಿರೋಧ ಆಯ್ಕೆ ಆಗಿದಾಗ ಅವ್ರಿಗೆ ಹಿಂದೆ ಒಂದು ಸತಿ ಅವ್ರಿಗೆ ಮೋಸ ಆಗಿತ್ತು, ಅವ್ರಿಗೆ ಬಸವರಾಜ್ ಅವ್ರಿಗೆ. ನೆಕ್ಸ್ಟ್ ಬಸವರಾಜ್ ಅವ್ರಿಗೆ ಅನ್ನೋದು ಮಾತು ಕೊಟ್ಟಿದ್ವಿ. ಅದೇ ರೀತಿ ನಾವು ಮೊನ್ನೆ ರಾಜೀನಾಮೆ ಕೊಟ್ಟಿದ್ವಿ. ಅವ್ರಿಗೆ ಇವತ್ತು ಚುನಾವಣೆ ನಡಿಬೇಕಾಯಿತು. ಹಣಂತ ಯಾರೋ ಬಂದು ಅರ್ಜಿ ಹಾಕಿದರು. ಬೃಂಗೇಶ್ ಅಂದ್ಬಿಟ್ಟು ಒಬ್ಬರು ಲೀಡ್ರು, ಅವರು ಅರ್ಜಿ ಹಾಕಿದರು. ಚುನಾವಣೆ ನಡೀತು. ಈ ಚುನಾವಣೆಯೊಳಗೆ ನಮ್ಮೆಲ್ಲ ಸದಸ್ಯರು, ಅದರಲ್ಲೂ ನಮ್ಮದು ಒಂದು ಸದಸ್ಯರು ಹಾಸ್ಪಿಟ್ಲಾಗಿದ್ದಾರೆ ಹೊರತುಪಡಿಸಿ ನಾವು 8-7 ಜನನೂ ಪಕ್ಕ ನಮ್ಮ ಕಡೆಯವರಿಗೆಲ್ಲ ಓಟ್ ಮಾಡಿದ್ದು. ಓಟ್ ಮಾಡಿ ಅವ್ರನ್ನ ಜಯಶೀಲರು ಮಾಡಿದ್ವಿ. ಆ ಭಾಗದಲ್ಲಿ ಒಂದು ಕೊರಗಿತ್ತು, ಇಂಥವ್ರಿಗೂ ನಮ್ಮ ಗಂಗೇನಪುರ ಕನಕೇನಹಳ್ಳಿ ಕಡೆ ಯಾರಿಗೂ ನಮ್ಮ ಅಧ್ಯಕ್ಷ ಕೊಟ್ಟಿಲ್ಲ ಅಂತ. ಅಯ್ಯಪ್ಪ ಒಬ್ಬರೇ ಗೆದ್ರೂ ಈ ಲೆಕ್ಕೆನಹಳ್ಳಿ ಒಳಗೆ 6 ಜನ ನಿರ್ದೇಶಕರಿದ್ರು. ಅವ್ರು ದೊಡ್ಡ ಮನಸ್ಸು ಮಾಡಿ ಅವ್ರಿಗೆ ಎಲ್ಲ ತ್ಯಾಗ ಮಾಡಿ ಇವತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಎಲ್ಲ ಇದೇ ವಿಶ್ವಾಸನ ಆ ಭಾಗದ ಜನ ಉಳಿಸ್ಕೊಂಡೋದ್ರೆ ತುಂಬ ಮುಂದೆ ನಮ್ಮದೇ ಸಿಂಡಿಕೇಟ್, ನಮ್ಮದೇ ಬಾಡಿ ಮುಂದೆ ನೆಕ್ಸ್ಟ್ ಬರ್ತದೆ. ಹಾಲಿ ಅಧ್ಯಕ್ಷ ನಾವೆಲ್ಲ ಸಹಕಾರ ಕೊಡ್ತೀವಿ. ನಾವು 2010ರಿಂದನೂ ನಾವು ಅಧ್ಯಕ್ಷರಾಗಿ ಆಗುವಾಗ ಅಧ್ಯಕ್ಷರಾಗಿದ್ವಿ. ನಮ್ಮ ಮಾರ್ಗದರ್ಶನ ಅವ್ರಿಗೆ ಕೊಡ್ತೀವಿ ಎಲ್ಲ.
ಎಷ್ಟು ಬಾರಿ ಅಧ್ಯಕ್ಷ ಆಗಿದ್ರಿ ಸರ್ ನೀವು?
ನಾವು ಎರಡು ಸತಿ ಅಧ್ಯಕ್ಷ ಆಗಿದ್ದೀವಿ ಸರ್.
ಈಗ ನಿಮ್ಮ ಅವಧಿಯಲ್ಲಿ ಎಷ್ಟು ಬೆಳೆ ಸಾಲ ಕೊಟ್ಟಿದ್ದೀರಾ?
ನಮ್ಮ ಅವಧಿಯೊಳಗೆ ಒಂದು 6 ಕೋಟಿ ಬೆಳೆ ಸಾಲ ಕೊಟ್ಟಿದ್ದೀವಿ, ಮತ್ತು ಅಲ್ಪಾವಧಿ ಸಾಲ ಕೊಟ್ಟಿದ್ದೀವಿ. ಸಿ ಶಕ್ತಿಯವ್ರಿಗೇ 70ರಿಂದ 80 ಲಕ್ಷ ಕೊಟ್ಟಿದ್ದೀವಿ. ನಮ್ಮ ಸಂಘ ಭಾಳ ಲಾಸ್ ಆಗಿತ್ತು. ಈ ವರ್ಷನೇ ನಮ್ಮ ಲೆವೆಲ್ಗೆ ಲಾಭಕ್ಕೆ ತಂದುಕೊಟ್ಟು ನೆಕ್ಸ್ಟ್ ಅಧ್ಯಕ್ಷರು ಮಾಡಿದ್ವಿ. ಇನ್ನು ಮುಂದೆ ನಾವು ಭಾಳ ಪ್ರತಿಭಾ ಪುರಸ್ಕಾರ ಅದು ಇದೆಲ್ಲ ಮಾಡ್ಕೊಂಡು ನಮ್ಮ ಸಂಘನ ಭಾಳ ವಿಜೃಂಭಣೆಯಿಂದ ನೆರವೇರಿಸ್ಕೊಂಡು ಹೋಗ್ತೀವಿ.
ಚುನಾವಣೆಗಳು ನಡೀಬಾರ್ದು ಅಂತಾರೆ ಸಾಕು.
ಬಾರ್ದು ಅಂತ ನಾವು ಹೇಳಿದ್ವಲ್ಲ ಸರ್. ಇವಾಗ 6 ಜನ ಲೆಕ್ಕೆನಹಳ್ಳಿ ಇದು ಹೆಡ್ಕ್ವಾರ್ಟ್ರಿಪ್ಪ, ಇವು ಈ ಗ್ರಾಮದಲ್ಲಿ 6 ಜನ ನಿರ್ದೇಶಕರಿದ್ದು ಆ ಗಂಗೇನಪುರ ಕಾಳಿಪಾಳ್ಯ ಆ ಕಡೆ ಎಲ್ಲ ಗಂಗೇನಪುರ ಕನಕೇನಹಳ್ಳಿ ಕಡೆ ಒಬ್ಬರೇ ಗೆದ್ದಿರೋದು. ಆದರೂ ತ್ಯಾಗ ಮಾಡೋರಿಗೆ ಕೊಟ್ಟರು. ಆ ಮನಸ್ಸು ಅವ್ರಿಗೆ ಬರಲಿಲ್ಲ ಬೇರೆಯವ್ರಿಗೆ. ಅವ್ರು ಪಾಪ ವಿರೋಧ ಆಯ್ಕೆ ಮಾಡ್ತಾರೆ ಅವರೆಲ್ಲ ಇಷ್ಟು ಜನ ಅಂತ ಕೇಳಿದ್ರು ಕೇಳಲಿಲ್ಲ. ನಮ್ಮ ಮಧೂರು ಪಾಪ ಇವರು ಶಿವಣ್ಣವ್ರು ಇವ್ರನ್ನೂ ಮಾಡ್ಬೇಕಾಯ್ತು, ಅವರು ಬೇಡ ಅಂತೆಲ್ಲ ಹೇಳಿ ಅವ್ರು ತ್ಯಾಗ ಮಾಡಿಕೊಟ್ಟು ಬೇರೆಯವ್ರು ಬರಲ್ಲ. ಚುನಾವಣೆ ಒಳಗೆ ಜನ ತಕ್ಕ ಪಾಠ ಕಲಿಸಿದ್ದಾರೆ.